Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಒಂದು ಮೇಯ್ನ್ ಒಂದು ಡೌಟ್ಗೇನೆ ಇವತ್ತಿನ ಆನ್ಸರು. ಸೊ ತುಂಬ ಜನ ಹೆಣ್ಮಕ್ಳಿಗೆ ಇರುವಂತಹ ಡೌಟ್ ಬಂದು ಹೊಟ್ಟೆ ಬಂದು ಸ್ವಲ್ಪ ಚಿಕ್ಕದಾಗಿದೆ. ಸೊ ಯಾರಾದರೂ ನೋಡಿದ್ರೆ ಇನ್ನೂ ನಿನಗೆ 5 ತಿಂಗಳು ಅಂತೀಯ, ಹೊಟ್ಟೆನೇ ಮುಂದೆ ಬಂದಿಲ್ಲ, 7 ತಿಂಗಳು ಅಂತೀಯ, 4 ತಿಂಗಳ ಥರ ಇದೆ, 3 ತಿಂಗಳ ಥರ ಇದೆ ಅಂತ ಹೇಳಿ ಎಲ್ಲ ಕಿಂಡಲ್ ಮಾಡ್ತಾರೆ. ಬಟ್ ಹೊಟ್ಟೆಯಲ್ಲಿ ಬೆಳೀತಾ ಇರುವಂಥ ಮಗು ಹೆಲ್ದಿ ಇದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಆದರೂ ನನಗೊಂಥರ ಡೌಟು, ಬೇರೆಯವ್ರಿಗೆಲ್ಲ ಹೊಟ್ಟೆ ತುಂಬ ದಪ್ಪ ಇರುತ್ತೆ, ನನಗೆ ಯಾಕೆ ಹೊಟ್ಟೆ ತುಂಬ ಚಿಕ್ಕದಾಗಿದೆ ಅನ್ನೋ ಥರ ಕ್ವೆಶನ್ಸ್ ಕೇಳ್ತೀರಾ. ಮತ್ತು ಕೆಲವ್ರಿಗೆ ಹೊಟ್ಟೆ ದಪ್ಪ ಇದ್ದರೆ ಮಾತ್ರ, ಅಂದರೆ ತುಂಬ ಚೆನ್ನಾಗಿ ಗಾತ್ರವಾಗಿದ್ದರೆ ಮಾತ್ರ ಮಗು ಚೆನ್ನಾಗಿ ದೊಡ್ಡದಾಗಿ ವೆಯ್ಟಿಂದ ಬೆಳೆದಿರುತ್ತೆ. ಕೆಲವರು ಹೊಟ್ಟೆ ತುಂಬ ಚಿಕ್ಕದಾಗಿತ್ತು ಅಂದರೆ ಮಗು ವೆಯ್ಟ್ ಕಮ್ಮಿ ಇರುತ್ತೆ, ಎಂಟೈರ್ ಹೆಲ್ದಿ ಕೂಡ ಕಮ್ಮಿ ಇರುತ್ತೆ ಅನ್ನೋ ಥರ ಯೋಚನೆ ಮಾಡ್ತೀರಾ. ಸೊ ಇದೆಲ್ಲ ಯಾವುದು ನಿಜ ಅಲ್ಲ. ಫಸ್ಟಾಗಿ ನೀವು ತಿಳ್ಕೊಬೇಕಾಗಿರೋದು ಏನು ಅಂತಂದರೆ, ಹೊಟ್ಟೆ ಚಿಕ್ಕದಿರಲಿ ದೊಡ್ಡದಿರಲಿ ನಿಮಗೆ ಗೋಚರ ಆಗೋದು ಬಂದು ಸ್ಕ್ಯಾನಿಂಗಲ್ಲೇ ಫಸ್ಟಾಗಿ. ಸೊ ಸ್ಕ್ಯಾನಿಂಗಲ್ಲಿ ಮಗುವಿನ ಆಕಾರ ಏನಿದೆ, ಮಗುವಿನ ವೆಯ್ಟ್ ಏನಿದೆ, ಮಗುವಿನ ಸುತ್ತ ಇರೋ ನೀರಿನ ಅಳತೆ ಹೇಗಿದೆ, ಮಗು ಹೆಲ್ದಿ ಆಗಿದೆಯಾ, ಹಾರ್ಟ್ ಬೀಟ್ ಹೇಗಿದೆ, ಮಗು ಆ್ಯಕ್ಟಿವ್ ಆಗಿದೆಯಾ, ಮಗು ಮೂಮೆಂಟ್ ಹೇಗಿದೆ, ಮಗುಗೆ ಆರ್ಗನ್ ಡೆವಲಪ್ಮೆಂಟ್ ಹೇಗಿದೆ, ಉದ್ದ ಅಗಲ ಅಳತೆ ಎಲ್ಲ ಚೆನ್ನಾಗಿದೆಯಾ. ಸೊ ಈ ರೀತಿ ಡಾಕ್ಟರ್ಸ್ ಬಂದು ನಿಮಗೆ ಹೇಳುವಂಥದ್ದು. ನಿಮ್ಮ ಹೊಟ್ಟೆ ಮುಂದೆ ಇರೋದಾಗಲಿ ಇಲ್ಲ ಕಮ್ಮಿ ಇರೋದಾಗಲಿ ಮಗುವಿನ ಹೆಲ್ತನ್ನು ಬಂದು ಡಿಸೈಡ್ ಮಾಡಲ್ಲ. ಯಾಕಂದರೆ ನಾನು ಕಣ್ಣು ಮುಂದೆ ನೋಡಿದಂತಹ ನೇರ ಸಾಕ್ಷಿ. ನಾನು ವಾಣಿ ವಿಲಾಸಲ್ಲಿ ಅಡ್ಮಿಟ್ ಆಗಿರಬೇಕಾದ್ರೆ ನನಗಿಂತ ಹೊಟ್ಟೆ ತುಂಬ ಚಿಕ್ಕದಾಗಿತ್ತು, ಉದ್ದ ಇತ್ತು ಹುಡುಗಿ, ಒಂದು ಸ್ವಲ್ಪ ಹೈಟಾಗಿರುವಂಥ ಹುಡುಗಿ, ಹೊಟ್ಟೆ ತುಂಬ ಚಿಕ್ಕದಾಗಿತ್ತು. ಆದರೆ ಆ ಹುಡುಗಿಗೆ ಹೋಗಿ ಒಂದು 1 ಅವರ್ಗೆಲ್ಲನೂ ನಾರ್ಮಲ್ ಡೆಲಿವರಿ ಆಯಿತು. ಮಗು ಕೂಡ 2.5 kg ಇತ್ತು. ಸೊ ಅದೆಲ್ಲ ಬಂದು ನಾವು ಹೇಳೋಕ್ಕೆ ಬರಲ್ಲ. ಕೆಲವ್ರಿಗೆ ಹೊಟ್ಟೆ ತುಂಬ ದಪ್ಪ ಇರುತ್ತೆ, ನಾರ್ಮಲ್ ಡೆಲಿವರಿ ಆಗುತ್ತೆ ಇಲ್ಲ ಸಿ ಸೆಕ್ಷನ್ ಆಗುತ್ತೆ, ಇಲ್ಲ ಅಂತ ಹೇಳಿಲ್ಲ, ಇಲ್ಲಿ ಡೆಲಿವರಿ ಬಂದು ಲೆಕ್ಕ ಬರ್ತಿಲ್ಲ. ಆದರೆ ಮಗು ಆದಮೇಲೆ ಮಗುವಿನ ತೂಕ ಬಂದು 2 kg ಇದೆ, 1 kg 800 gram ಇದೆ, ಈ ರೀತಿ ಕೂಡ ಹೇಳಿ ಮಗುಗೆ ಎಕ್ಸ್ಟ್ರಾ ಕೇರನ್ನು ಬಂದು ನೋಡ್ತಾರೆ. ಸೊ ಇದೆಲ್ಲ ಬಂದು ಹೊಟ್ಟೆ ದಪ್ಪ ಇದೆಯಾ ಕಮ್ಮಿ ಇದೆಯಾ ಅನ್ನೋದ್ರ ಮೇಲೆ ಮಗುವಿನ ಹೆಲ್ತ್ ಬಂದು ಡಿಸೈಡ್ ಆಗಲ್ಲ. ಮೇಯ್ನಾಗಿ ಕೆಲವ್ರಿಗೆ ಬೈ ಬರ್ತಿಂದನೇ ಹೊಟ್ಟೆ ತಿನ್ನಾಗಿರುತ್ತೆ, ಕೆಲವ್ರಿಗೆ ಥಿಕ್ನೆಸ್ ಆಗಿರುತ್ತೆ, ಕೆಲವ್ರಿಗೆ ಒಳಗಡೆನೆ ಮಗು ಚೆನ್ನಾಗಿ ಬೆಳ್ಕೊಂಡಿರುತ್ತೆ, ಕೆಲವ್ರಿಗೆ ಹೊಟ್ಟೆ ಸ್ವಲ್ಪ ಮುಂದೆ ಬಂದು ಬೆಳ್ಕೊಂಡಿರುತ್ತೆ. ಇದೆಲ್ಲನೂ ಅವರವರ ಒಂದು ದೇಹದ ದಾರ್ಢ್ಯದ ಮೇಲೆ ಡಿಸೈಡ್ ಆಗುತ್ತೆ. ಬಟ್ ನಿಮಗೆ ಗೊತ್ತಾಗಬೇಕಾಗಿರೋದು ಮೇಯ್ನಲ್ಲಿ ಸ್ಕ್ಯಾನಿಂಗಲ್ಲಿ ಮಗುವಿನ ಒಂದು ಇರಬೇಕಾಗಿರುವಂಥ ನಿರ್ದಿಷ್ಟ ತೂಕ ಆಗ್ಬೋದು, ಇಲ್ಲ ಅಳತೆ ಆಗ್ಬೋದು, ಕರೆಕ್ಟಾಗಿದೆಯಾ ಅನ್ನೋದ್ರ ಬಗ್ಗೆ ಬಂದು ಕನ್ಫರ್ಮ್ ಮಾಡ್ಕೊಳ್ಳಿ. ಅದು ಬಿಟ್ಟು ಇನ್ನೊಬ್ಬರಿಗೆ ದೊಡ್ಡದಾಗಿದೆ, ನನಗೆ ಚಿಕ್ಕದಾಗಿದೆ, ಹೊಟ್ಟೆ ದೊಡ್ಡದಾಗಿದ್ರೇ ಮಗು ಚೆನ್ನಾಗಿರೋದು, ಹೊಟ್ಟೆ ಚಿಕ್ಕದಾಗಿರೋದ್ರಿಂದ ನನ್ನ ಮಗು ತುಂಬ ಚಿಕ್ಕದಾಗಿ ಬೆಳೆದಿರುತ್ತೆ, ಈ ರೀತಿ ಎಲ್ಲನೂ ನಿಮಗೆ ನೀವೇ ಅಂದ್ಕೊಂಡು ಕಂಪೇರ್ ಮಾಡ್ಕೋಬೇಡಿ. ಖಂಡಿತವಾಗ್ಲೂ ನಿಮ್ಮ ಮಗು ಚೆನ್ನಾಗೇ ಬೆಳೆದಿರುತ್ತೆ. ಇದು ತೋರಿಸೋದು ಬಂದು ಮಗುವಿನ ಮೂಮೆಂಟ್ಸು ಮತ್ತು ಒಂದು ಹೆಲ್ದಿ ವೆಯ್ಟ್ ಗೇನು, ಮಗುವಿನ ಒಂದು ಒಳಗಡೆಯ ಒಂದು ಆರ್ಗನ್ ಡೆವಲಪ್ಮೆಂಟ್ ಎಲ್ಲನೂ ನಿರ್ಧಾರ ಆಗುತ್ತೆ. ಸೊ ಹಾಗಾಗಿ ಕಂಪೇರ್ ಮಾಡೋದನ್ನು ಬಿಟ್ಟು ನೀವು ಪ್ರತಿ ಸತಿ ಸ್ಕ್ಯಾನಿಂಗ್ ಹೋದಾಗ ಒಂದೊಂದು ಸ್ಕ್ಯಾನಿಂಗಿಗೂ ಇರುವಂತಹ ಪ್ರೀವಿಯಸ್ ಡಿಫ್ರೆನ್ಸಸ್ ಏನು ಅಂತ ತಿಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ಫುಡ್ ರುಟೀನನ್ನು, ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಳಿ. ಓಕೆ, ನಿಮ್ಗೇನಾದರೂ ಇನ್ನೂ ಎಕ್ಸ್ಟ್ರಾ ಡೌಟ್ಸ್ ಇತ್ತು ಅಂತಂದರೆ ಡಾಕ್ಟರ್ಸ್ನ ಕೇಳಿ, ಡಾಕ್ಟರ್ಸ್ ಬಂದು ಅದಕ್ಕೆ ತಕ್ಕ ಹಾಗೆ ನಿಮಗೆ ಸಜೆಷನ್ನ ಕೊಡ್ತಾರೆ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.